ಹಾಯ್ ಎವ್ರಿವನ್, ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬಹಳ ದಿನಗಳ ನಂತರ vlogನ ಮಾಡಬೇಕು ಅಂತ ಅನ್ನಿಸ್ತು. ವಿಡಿಯೋ ಮಾಡೋಣ ಅಂತೇಳಿ ಇವತ್ತು ಸಂಜೆಯಿಂದ vlog ಶುರು ಮಾಡಿದ್ದೀನಿ. ಹಸು ಹಾಲೆಲ್ಲ ಕರೆದಾಕಿ ಮನೆ ಹತ್ರ ಎಲ್ಲ ಕೆಲಸ ಮುಗಿಸಿ ಹಾಗೆ ಒಂದು ರೌಂಡು ಹೊಲ್ದತ್ರ ಹೋಗಿ ಬರೋಣ ಅಂತೇಳಿ ಒಬ್ಬಳೇ ಹೊರಟಿದ್ದೀನಿ. ಬಿಸಿಲಂತೂ ತುಂಬ ಇದೆ. ಸಂಜೆ ಆದ್ರೂ ಅಷ್ಟು ಕಡಿಮೆ ಆದಂಗೆ ಕಾಣಿಸ್ತಿಲ್ಲ. ಇನ್ನು ಸಂಜೆ ಆಯಿತು ಬಿಸಿಲಿದೆ ಅಂತ ಮನೇಲಿ ಕುತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಹೊರಟೆ. ಹೋಗ್ತಿದ್ದಂಗೆ ರೋಡಲ್ಲಿ ಆಂಟಿ ಒಬ್ಬರು ಸಿಕ್ಕಿ ಅವರು ಮಾತೆ ಬಿಡಿಸ್ತಾ ಇದ್ರು. ಅಂದರೆ ನಮ್ಮ ಕಡೆ ಹಳ್ಳಿನಲ್ಲೆಲ್ಲ ಮಾತೆ ಅನ್ನೋದು ಬೇಬಿ ಕಾರ್ನ್ ಬೆಳೀತಾರಲ್ವ, ಇದು ಬೇಬಿ ಕಾರ್ನು ಹೊಲದಿಂದ ಮುರ್ಕೊಬಂದು ಈ ಥರ ಎಲ್ಲ ಕುತ್ಕೊಂಡು ಬಿಡಿಸಿ ಸಿಪ್ಪೆ ಹಸುಗೆ ಹಾಕೋತಾರೆ. ಬೇಬಿ ಕಾರ್ನ್ ಬಂದು ಯಾರು ಬೆಳೆದಿರ್ತಾರೆ ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಕಳಿಸ್ಬಿಡ್ತಾರೆ. ಹಾಗೆ ಒಬ್ಬಳೇ ನಡ್ಕೊಂಡು ಬರ್ತಾ ಇದ್ದೆ. ಬರ್ತಿದ್ದಾಗೆ ಆನ್ the ವೇನಲ್ಲೇ ಸೌತೆಕಾಯಿ ಗಿಡ ಹಾಕಿದ್ರು. ಅದನ್ನು ಹಾಗೆ ಒಂದಷ್ಟು ಕ್ಲಿಪ್ಸ್ ತೊಗೊಂಡು, ಬಿಸಿಲು ಸಿಕ್ಕಾಪಟ್ಟೆ ಇದೆ, ಸೂರ್ಯ ಅಂತೂ ಕಣ್ಣು ಹೊಡಿತಾನೆ ಇದ್ದಾರಪ್ಪ. 5 ಗಂಟೆ 5:30 ಆಗಿದೆ, ಬಿಸಿಲು ಮಾತ್ರ ಹೊಡಿತಾನೆ ಇದೆ. ನೋಡಿ ಹೇಗಿದೆ ಅಂತೇಳಿ. ಇದೇ ರೋಡಲ್ಲಿ ನಾನು ಹೋಗ್ತಾ ಇದ್ದೀನಿ, ಸುತ್ತಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಬಿಸಿಲು ಇದೆ ಈ ಕಡೆ ಎಲ್ಲ ಹಸ್ರು. ಅಂದರೆ ಈಗ ಒಂದೆರಡು ದಿನದಲ್ಲಿ ಒಂದೆರಡೇ ಎರಡು ಸರಿ ಯುಗಾದಿ ಹಬ್ಬ ಆದಮೇಲೆ ಒಂದೆರಡು ಸರಿ ಮಳೆ ಆಯಿತು. ಹಂಗಾಗಿ ಎಲ್ಲ ಚೆನ್ನಾಗಿ ಹಸ್ರಾಗಿ ಕಾಣಿಸ್ತಾ ಇದೆ. ಬಿಸಿಲು ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಒಬ್ಬ ಕಣ್ಣು ನೋಡಿ ಅದು ಹೆಂಗೆ ಕಾಣಿಸ್ತಿದೆ, ಅದನ್ನೇನೋ ಕ್ಲಿಕ್ ಆಗಿದೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅದು ಅಂತ ಹೇಳ್ಬಿಟ್ಟು. ಹಂಗೆ ಹೋಗ್ತಾ ನಾನು ಒಂದು ಸೌತೆಕಾಯಿ ಕಿತ್ಕೊಳ್ಳೋಣ ಅಂತೇಳಿ ಸೌತೆಕಾಯಿ ಕೂಡ ಕಿತ್ಕೊಂಡು ಹಾಗೆ ಅದನ್ನು ತೊಳ್ಕೊಂಡು ತಿನ್ಕೊಂಡು ಹಾಗೆಯೇ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ ಫ್ರೆಂಡ್ಸ್. ಹಳ್ಳಿ ಜೀವನ ಸಿಟಿ ಜೀವನನೂ ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿರಲ್ಲ, ಅದು ಬೆಸ್ಟು ಇದು ಬೆಸ್ಟು ಅನ್ನೋದಕ್ಕಿಂತ ಎರಡೂ ಜೀವನನೂ ಚೆನ್ನಾಗಿರುತ್ತೆ. ಅದನ್ನು ನಾವು ಹೇಗೆ ತಗೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಆದ್ರೂ ಏನೇ ಆಗಲಿ ಅನ್ನೋದಕ್ಕಿಂತ ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನ ಸ್ವಲ್ಪ ನೆಮ್ಮದಿಯಾದ ಜೀವನ ಅಂತ ಅನ್ಬೋದು. ಯಾಕಂದರೆ ಅದು ನನಗೆ ಅನುಭವ ಕೂಡ ಆಯಿತು, ಅನುಭವ ಆಗಿದೆ. ಮುಂದಕ್ಕೂ ಇರ್ಬೋದೇನೋ, ಆದರೆ ಅದು ಏನಾಗುತ್ತೋ ಗೊತ್ತಿಲ್ಲ. ಹೀಗೆ ಒಬ್ಬಳೇ ಸೌತೆಕಾಯಿ ಕಿತ್ಕೊಂಡು ತಿನ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ ಫ್ರೆಂಡ್ಸ್. ಯಾರು ಜನ ಅಂತೂ ಯಾರೂ ಇಲ್ಲ ನೋಡಿ, ಒಬ್ಬರು ಇಲ್ಲ. 5 ಗಂಟೆ 5:30 ಆಯಿತು. ಎಲ್ಲರೂ ಬಂದರೆ ಹಂಗೆ ಗಾಡೀಲಿ ಬಂದು ಹಂಗೆ ಹೊಂಟೋಗ್ಬಿಡ್ತಾರೆ. ಯಾರೋ ಹೊಲ್ದ ಹತ್ರ ಕೆಲಸ ಇದ್ದರೆ ಮಾತ್ರ ಒಂದು 5-10 ನಿಮಿಷ ಇದ್ದು ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ಯಾರೂ ಕೂಡ ಹೊಲ್ದ ಹತ್ರ ಇರೋದಿಲ್ಲ. ನಾನು ಮಾತ್ರ ಒಬ್ಬಳೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲೇನಂದರೆ ಚಿರತೆಗಳ ಕಾಟ ಬೇರೆ ಫ್ರೆಂಡ್ಸ್. ಇಲ್ಲಿ ಬೋರೆ ಮೇಲಂತೂ ನಮ್ಮದು ಹೊಲ ಬೋರೆ ಮೇಲ ಅಂತ ಹೇಳ್ತೀವಿ, ಚಿರತೆಗಳು ಸಿಕ್ಕಾಪಟ್ಟೆ ಇದಾವಂತೆ. ಹುಷಾರ್, ನನಗಂತೂ ಎಲ್ಲರೂ ಬೈತಿರ್ತಾರೆ, ಅದೇ ಒಬ್ಬೊಬ್ಬಳೆ ಓಡಾಡ್ಬೇಡ ನೀನು, ಚಿರತೆಗಳಿದ್ದಾವೆ ಹಾಗೆ ಹೀಗೆ ಅಂತ. ನಾನು ಧೈರ್ಯ ಮಾಡು ಹೋಗ್ತಾನೆ ಇರ್ತೀನಿ. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೂರ್ಯ ಒತ್ತು ಮುಳುಗೋ ಟೈಮ್ ಇದು, ಒತ್ತು ಉಡ್ತಿರೋದಲ್ಲ, ಮುಳುಗೋ ಅಂಥ ಟೈಮು ಸಖತ್ತಾಗಿ ಕಾಣಿಸ್ತಾ ಇದೆ ಇದು ಕ್ಲಿಪ್ಸ್ ಅಂತೂ. ನಾನು ಈ ಬೆಳೆ ಬಂದು ಫ್ರೆಂಡ್ಸ್ ನಾನು ಮಾಡಿರುವಂಥದ್ದೇನೆ, ಜೋಳ ಹಾಕಿದ್ದೀನಿ. ಕಳೆ ಅಂತೂ ಸಿಕ್ಕಾಬಟ್ಟೆ ಬೆಳೆದೋಗ್ಬಿಟ್ಟೈತೆ.
ಏನು ಮಾಡೋದು, ಮಳೆ ಆಯಿತು ಅಂತ ಹೇಳಿದ್ನಲ್ಲ, ಒಂದೆರಡು ಸರಿ ಎರಡು ಸರಿ ಮಳೆ ಆಗಿದ್ದೇ ಆಗಿದ್ದು. ಔಷಧಿ ಹೊಡ್ಸಿದ್ರು ಅದು ಕಂಟ್ರೋಲಿಗೆ ಬರ್ತಿಲ್ಲ, ಆ ರೇಂಜ್ಗೆ ಆಗ್ಬಿಟ್ಟೈತೆ. ಹೊಡಿಸ್ಬೇಕು, ನಾಳೆ ನಾಳಿದ್ರಲ್ಲಿ ಹೊಡ್ಸೋದ್ರಲ್ಲಿ ಇದ್ದೀನಿ. ಅಣ್ಣವ್ರಿಗೊಬ್ರಿಗೆ ಹೇಳಿದ್ದೀನಿ, ಹೊಡ್ಕೊಡ್ತಾರೆ. ಇದು ಬಂದು ನಮ್ಮ ಐದವರು ಪಕ್ಕದಲ್ಲಿ ಅವರೇ ಜೋಳ ಮಾಡಿದ್ದಾರೆ, ಅವ್ರು ನಮ್ಮ ಐದವ್ರದ್ದು. ಅದು ಔಷಧಿ ಹುಳ ಕೂಡ ಹೊಡೆದಿತ್ತು, ಕಳೆ ಔಷಧಿ ಹುಳಿನ ಔಷಧಿ ಎರಡು ಒಟ್ಟಿಗೆ ಹೊಡೆಸಿದ್ದೆ. ಬಟ್ ಈಗ ಮತ್ತೆ ಕಳೆ ಔಷಧಿ ಹೊಡಿಬೇಕು. ನಿಮಗೆ ರೋಡಲ್ಲಿ ನಡ್ಕೊ ಬರ್ತಾ ಇದೆ, ನಿಮ್ಗೆ ಅಲ್ಲೊಂದು ಫೋಟೋ ಕಾಣಿಸ್ತಾ ಇರ್ಬೋದು ಫ್ರೆಂಡ್ಸ್. ಆ ಫೋಟೋದ್ರ ಬಗ್ಗೆ ಹೇಳಿದ್ರೆ ಅಯ್ಯೋ ದೇವ್ರೇ, ಅದ್ರ ಬಿಡಿ, ನೀವು ನೋಡಿ ಸಾಕು ಅಷ್ಟೇ ಅದೇನು ಫೋಟೋ ಅಂತ. ಆಮೇಲೆ ಮುಂದೊಂದು ದಿನ ಹೇಳ್ತೀನಿ ಅದ್ರ ಕತೆನ. ಮಾವಿನ ಮರ ನಮ್ಮದೇನೆ ಫ್ರೆಂಡ್ಸ್, ಮಾವಿನಕಾಯಿ ಎಲ್ಲ ತುಂಬ ಚೆನ್ನಾಗಿ ಬಿಟ್ಟೈತೆ. ಅದೆಷ್ಟು ವರ್ಷದ ಹಳೇ ಮಾವಿನ ಮರ ಅಂದರೆ, ಇಲ್ಲಿ ನೋಡಿ ಕೆಂಜಿಗ ಅಂತೀವಿ ನಾವು, <laughs> ಅದು ಕರೆಕ್ಟ್ ವರ್ಡ್ ಏನು ಅಂತ ನನಗೂ ಗೊತ್ತಾಗ್ತಿಲ್ಲ. ಹೆಂಗೆ ಹೋಗ್ತಿದಾವೆ ನೋಡಿ. ಅಲ್ಲ ಹಂಗೆ ಕಾಣಿಸ್ತಾ ಇದೆಯಲ್ಲ ನಿಮಗೆ ಒಂದು ದೊಡ್ಡದು ಜೋಳ, ಅದು ಕೂಡ ಇವಾಗ ನಾವು ಮಾತೆ ಮುರಿತಾ ಇದ್ದೀವಿ. ನಿನ್ನೆ ಅಷ್ಟೇ ಫಸ್ಟ್ ಕೊಯ್ಲು ಮುರಿದ್ರು. ಈಗ ಅಂದರೆ ಇವತ್ತು ಇವತ್ತು ಶನಿವಾರ ಎರಡನೇ ಕೊಯ್ಲು ಮುರಿತಾರೆ. ಒಂದು 4ರಿಂದ 5 ಕೊಯ್ಲು. ಆದರೆ ಇದು ಸರಿಯಾಗಿ ಒಂದು ಸಮ ಬಂದಿಲ್ಲ, ಒಂದು ಕಡೆ ಬಂದಿದೆ ಒಂದು ಕಡೆ ಬಂದಿಲ್ಲ. ಹಾಗಾಗಿ ಒಂದು 5ರಿಂದ 6 ಒಂದು 7 ಕೊಯ್ಲು ಮುರಿದ್ರೂ ಮುರಿಬಹುದೇನೋ, ನೋಡೋಣ ಹೆಂಗೆ ಸಿಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಸುತ್ತ ನೋಡಿಕೊಂಡು ಎಷ್ಟು ಬಂದಿದೆ ಬಂದಿಲ್ಲ ಜೋಳ ಏನು ಅಂತ ಅಂದ್ಕೊಂಡು ನೋಡಿಕೊಂಡು ಬರ್ತಾ ಇದ್ದೆ. ಮತ್ತು ನೀವು ಇಲ್ಲಿ ಇನ್ನೊಂದು ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲೇ ಪಕ್ಕದೊಲ್ದವರು ಅವರು ಇವಾಗ ಜೋಳ ಹಾಕಿದ್ದಾರೆ. ಅದಕ್ಕೆ ಅಂದರೆ ಬೇಬಿ ಕಾರ್ನ್ ಇವಾಗ ನೆಟ್ಟಿರೋದು, ಸಣ್ಣ ಸಣ್ಣ ಪೈರು ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಡ್ರಿಪ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಅದು ಫುಲ್ಲು ಅಷ್ಟಕ್ಕೂ ಮಾಡಿಸಿದ್ದಾರೆ. ಯಾರು ನೋಡಿ, ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ ಒಂದು ಜನ ಕೂಡ ಕಾಣಿಸ್ತಾ ಇಲ್ಲ. ನೀವು ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಹಿಂಗೆ ಇರುತ್ತೆ ಅದು ಬೇಬಿ ಕಾರ್ನು ಗಿಡದಲ್ಲಿ ಈ ಥರ ಇರುತ್ತೆ. ಅದನ್ನು ಸೈಜ್ ನೋಡ್ಕೋತಾರೆ. ಇವಾಗ ನಾಳೆಗೆ ಶನಿವಾರಕ್ಕಾಗಿ ತಪ್ಪದು ಅಂತಂದರೆ ಅದನ್ನು ಮುರ್ಕೊಂಡು ತಗೋತಾರೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಮುರಿದ್ಬಿಟ್ಟು ತೋರಿಸ್ತೀನಿ ಅದ್ರೊಳಗಡೆ ಹೇಗಿರುತ್ತೆ ಅದು ಬೇಬಿ ಕಾರ್ನ್ ಅಂತ ಹೇಳ್ಬಿಟ್ಟು. ಪರವಾಗಿಲ್ಲ, ಅದು ಕಡ್ಡಿ ನಮ್ಮದು ಈ ಸರಿ ಬೆಳೆ ಚೆನ್ನಾಗಾಯಿತು. ಬಟ್ ಒಂದು ಸಮ ಬರಲಿಲ್ಲ, ನನಗೆ ಅದೇ ಪ್ರಾಬ್ಲಮ್ ಆಗಿದ್ದು. ಅಲ್ಲಿ ಬಂದ್ರೆ ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದ್ರೆ ಅಲ್ಲಿ ಬಂದಿಲ್ಲ. ಒಂದು ಸಮ ಬಂದಿತ್ತಪ್ಪ ಅಂದಿದ್ರೆ ನನಗೆ 4 ಕೊಯ್ಲಿಗೆನೆ ಮಾತೆ ಇದು ಬೇಬಿಕಾರ್ನ್ದು ಮಾತೆ ಕೆಲಸ ಮುಗ್ದೋಗ್ಬಿಡ್ತಾ ಇತ್ತು. ಬಟ್ ಒಂದು 6ರಿಂದ 7 ಸರಿ ಮುರಿಲೇಬೇಕು. ನೋಡಿ ನಾನು ಮುರಿದು ತೋರಿಸ್ತೀನಿ, ಆ ಥರ ಇರುತ್ತೆ. ನಾನು ಆವಾಗಲೇ ನಿಮ್ಗೆ ಸ್ಟಾರ್ಟಿಂಗ್ ಬರಬೇಕಾದ್ರೆ ಒಂದು ಆಂಟಿ ಮಾಡ್ತಾಯಿದ್ರೆ ತೋರಿಸ್ದೆ ಅಲ್ವಾ, ಈ ಥರನೇ. ಇನ್ನು ಇದನ್ನು ಓಕೆ ಐಟಮು, ಇದು ಓಕೆ, ಆದರೆ ಇನ್ನು ಸ್ವಲ್ಪ ಇದು ಓಕೆನೆ, ಆದರೆ ಇನ್ನು ಸ್ವಲ್ಪ ಸಣ್ಣಕ್ಕಿತ್ತು ಅಂತಂದರೆ ಇನ್ನೂ ಚೆನ್ನಾಗಿರುತ್ತೆ ಅವ್ರಿಗೆ ಐಟಮು. ನೋಡಿ ನನ್ನದು ಫೋಟೋ ಕೂಡ ಹಾಕಿದ್ದೀನಲ್ವಾ. ಮಾವಿನಕಾಯಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್ ಮರದಲ್ಲಿ. ನಾವು ಬೇರೆಯವ್ರಿಗೇನು ಸಾಬರು ಕೊಟ್ಬಿಟ್ರು ಆಗುತ್ತೆ, ಬಟ್ ನಮ್ಮ ಮನೇಲೇನೋ ನಮ್ಮ ಮೈದ್ಯರೇನು ಬೇಡ ಬಿಡಿ, ಎಷ್ಟು ಕೊಟ್ಬಿಡ್ತಾರೆ, ಒಂದು 2,500 2,000 ಕೊಡ್ತಾರೆ, ಎಷ್ಟರಲ್ಲಿ ಏನು ಸಿಕ್ಬಿಡುತ್ತೆ, ನಾವೇ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ನಾವೇ ತಿನ್ನೋಣ, ಎಷ್ಟು ಸಿಗುತ್ತೆ ಮಾರಿದ್ರೆ ಅಂತ ಹೇಳಿದ್ರು. ಆಯಿತು ಬಿಡ್ರಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ ಅಂದ್ಕೊಂಡು ಸುಮ್ಮನಾದ್ವಿ. ನೋಡಿ ಬೇಬಿ ಕಾರ್ನ್ ಎಲ್ಲ ಎಲ್ಲ ಚೆನ್ನಾಗಿ ಬಂದ್ಬಿಟ್ಟೈತೆ. ನಾಳೆ ಶನಿವಾರ ಬೆಳಿಗ್ಗೆನೆ ಬಂದರೆ ಇದು ದಪ್ಪ ದಪ್ಪ ಚೆನ್ನಾಗಿ ಬಂದಿರೋದೆಲ್ಲ ಮುರಿದು ಹಾಕಿದ್ರೆ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಸತ್ತೆ ಎಲ್ಲ ಇದು ಒಬ್ಬೆ ಬೇಲಿ ಎಲ್ಲ ಐತೆ. ನನಗೆಲ್ಲಿ ಸ್ಟಾರ್ಟಿಂಗ್ ಬಂದು ತೋರಿಸಿದ್ನಲ್ಲ ಅಲ್ಲಿ ನನಗೇನು ಭಯ ಅನ್ಸಲ್ಲ, ಈ ಕಡೆಗೆ ಬಂದರೆ ಒಬ್ಬಳೇ ಬರ್ತೀನಲ್ಲ ಭಯ ಆಗ್ಬಿಡತ್ತೆ ನನಗೆ ಅಲ್ಲಿ. ಯಾಕಂದರೆ ಚಿರತೆ ಅಂತಾರೆ ಅದು ಇದು, ಆಮೇಲೆ ಆ ನವಿಲ್ಗಳಂತೂ ಓಡಾಡ್ತಿರುತ್ತಲ್ಲಿ ಸರಾಪರ ಅಂತಿರುತ್ತೆ. ನಾನಂತೂ ಗಟ್ಟಿ ಗುಡ್ಡಿಗೆ ಬಡ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ನೋಡ್ತಿದ್ದೀರಲ್ವ, ಇದು ಓಪನ್ ಫೀಲ್ಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಂತ್ಕೊಂಡ್ರೆ ನನಗೆ ಎಷ್ಟೇ ಮನ್ಸಿಗೆ ಬೇಜಾರು ದುಃಖ ಅಸಮಾಧಾನ ಇತ್ತು ಅಂದರೆ, ನಾನು ಆಲ್ಮೋಸ್ಟ್ ತುಂಬ ಬೇಜಾರಾದಾಗ ನಾನು ಹೊರದ ಕಡೆನೇ ಬಂದ್ಬಿಡ್ತೀನಿ. ಒಬ್ಬಳೇ ಆರಾಮಾಗಿ ತಿರ್ಗಾಡ್ಕೊಂಡು ಬಂದು ಒಂದು 5-10 ನಿಮಿಷ ಹಿಂಗೆ ತಿರ್ಗಾಡ್ಕೊಂಡು ಹೋದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ನಾನು ನಿಮ್ಗೆ ಹೇಳಿದ್ನಲ್ಲ ಆವಾಗಲೇ ಸತ್ತೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು, ನೋಡಿ ಕೀಳೋಣ ಅಂತ ಒಂದು ಸ್ವಲ್ಪ ಕೀಳ್ತಾ ಇದೆ. ಏನು ಕಿತ್ರೂ ಪ್ರಯೋಜನ ಇಲ್ಲ, ಹೆಂಗೂ ಮತ್ತೆ ಔಷಧಿ ಹೊಡಿಸ್ಬೇಕು ಅಂತಿದ್ದೀನಲ್ವ. ಸರಿ, ಇನ್ನೇನು ಹೊರಡೋಣ, ಟೈಮ್ ಆಯಿತು ಅಂತ ಅಂದ್ಕೊಂಡು ನಾನು ಇನ್ನೂ ಟೀ ಕೂಡ ಮಾಡ್ಕೊಂಡು ಕುಡ್ದಿರಲಿಲ್ಲ. ಬಂದು ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ವಾಪಸ್ ಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್, ಇವತ್ತಿನ ಸಂಜೆ ವ್ಲಾಗ್. I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Tata, bye bye, take care friends.